ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಡಿಸ್ಕಸ್ ಮಾಡ್ತಾ ಇರುವಂಥ ಟಾಪಿಕ್ ಏನಂತಂದ್ರೆ, 2nd PUC ಕನ್ನಡದಲ್ಲಿರುವಂತಹ one of the most important topic ಆಗಿರುವಂತಹ ದೀರ್ಘ ಗದ್ಯ ಕೃಷ್ಣಗೌಡರ ಆನೆ, ಇದರ ಬಗ್ಗೆ ಸಂಪೂರ್ಣವಾದಂತಹ ಸಾರಾಂಶವನ್ನು ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಸೊ ಕ್ಲಾಸನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಅನ್ನೋದು ಇರುತ್ತೆ. ಸೊ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ, ಅದೇ ರೀತಿಯಲ್ಲಿ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಅನ್ನು ಕೂಡ ತಪ್ಪದೆ ಕ್ಲಿಕ್ ಮಾಡಿ. ಈ ರೀತಿಯಲ್ಲಿ ಮಾಡೋದ್ರಿಂದ ನಮ್ಮ ಪ್ರತಿ ಒಂದು ವಿಡಿಯೋ ಕೂಡ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಓಕೆ, ಸಬ್ಸ್ಕ್ರೈಬ್ ಮಾಡಿದಿರಲ್ಲ, ಡನ್. ಓಕೆ, ಈಗ ಕೃಷ್ಣಗೌಡರ ಆಣೆ ಇದನ್ನು ಬರೆದಿರುವಂತ ಕವಿ KP Purnachandra Tejaswi ಅವರು. ಇದರಲ್ಲಿ ಒಟ್ಟು 12 ಅಧ್ಯಾಯಗಳಿದಾವೆ. ಒಂದೊಂದು ಅಧ್ಯಾಯದ ಬಗ್ಗೆ ನಾವು ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಅಧ್ಯಾಯ 1. ನನ್ನ ಹಳೆಯ ಫೋರ್ಡ್ ಜೀಪಿನ ಗೇರ್ ಬಾಕ್ಸ್ ಆಗಿಂದಾಗಲೇ ತೊಂದರೆ ಕೊಡುತ್ತಲೇ ಇರುತ್ತದೆ. ಅದನ್ನು ನಾನು ಸದಾ ರಿಪೇರಿ ಮಾಡುತ್ತಿರುವುದು ನೋಡಿ ಕೆಲವರು ಹಳೆಯ ಮಿಲಿಟರಿ ಜೀಪುಗಳ ಹಣೆಬರವೇ ಇಷ್ಟು, ಅದರ ಗೇರ್ ಬಾಕ್ಸ್ ಅನ್ನು ತೆಗೆದು ಹಾಕಿ ಹೊಸ ಮಾಡಲಿನ ವಿಲ್ಲಿರ್ಸ್ ಜೀಪ್ ಗೇರ್ ಬಾಕ್ಸ್ ಜೋಡಿಸಿ ಬಿಡು ಅಂತ ಪ್ರತಿಯೊಬ್ಬರು ಕೂಡ ನನಗೆ ಸಲಹೆಯನ್ನು ನೀಡ್ತಾ ಇದ್ರು. ಆದರೆ ನನಗೆ ಈ ಪುರಾತನದ ಕಾಲದ ಜೀಪಿನ ಹಳೆ ಭಾಗಗಳನ್ನು ಬದಲಾಯಿಸಿ ಅದರ ಒಂದು ಒರಿಜಿನಾಲಿಟಿ ಏನಿದೆ ಅದನ್ನು ಹಾಳು ಮಾಡುವುದು ನನಗೆ ಅಷ್ಟೊಂದು ಸರಿ ತೋರಲಿಲ್ಲ. ಅದರಿಂದ ನನ್ನ ಈ ಒರಿಜಿನಾಲಿಟಿ ಉಳಿಸುವ ಪ್ರಯತ್ನದಿಂದ ಪ್ರತಿ ತಿಂಗಳಿಗೊಮ್ಮೆ ಜೀಪಿನ ಅಡಿ ಬಿದ್ದುಕೊಂಡು ಅದರ ಗೇರ್ ಬಾಕ್ಸ್ ಅನ್ನು ಬಿಚ್ಚಿ ರಿಪೇರಿ ಮಾಡುವ ಕೆಲಸ ನನಗೆ ಕಾಯಮಾಗಿತ್ತು. ಅವತ್ತು ಒಂದಿನ ಜೀಪಿನ ಅಡಿ ಬಿದ್ದುಕೊಂಡು ಅದರ ಗೇರ್ ಬಾಕ್ಸ್ ರಿಪೇರಿಯಲ್ಲಿ ತೊಡಗಿರಬೇಕಾದರೆ ಎರಡು ಕಾಕಿ ಪ್ಯಾಂಟ್ಧಾರಿ ಕಾಳುಗಳು ನನ್ನಂತ ಬರುತ್ತಿರುವುದು ನನಗೆ ಜೀಪಿನ ಅಡಿಯಿಂದ ಕಾಣಿಸಿತು. ನನಗೆ ತಟ್ಟನೆ ಪೊಲೀಸ್ ಡಿಪಾರ್ಟ್ಮೆಂಟ್ ಜ್ಞಾಪಕಕ್ಕೆ ಬಂದು ಗಾಬರಿಯಾದೆನು. ಆದರೆ ಅವು ಬೂಟ್ಸ್ ಇಲ್ಲದ ಕಾಳುಗಳು ಆಗಿರುವುದರಿಂದ ಬೇರೆ ಯಾವ ಡಿಪಾರ್ಟ್ಮೆಂಟಿನವು ಇರಬಹುದು ಎಂದು ನಾನು ಅಂದ್ಕೊಂಡೆ. ಬಂದತ ನಾನು ಜೀಪಿನ ಅಡಿ ಇದ್ದುದರಿಂದ ಅವನು ಬಂದಿದ್ದನ್ನು ಗಮನಿಸಲವೆಂದು ಬಗೆದು ಒಂದೆರಡು ಬಾರಿ ಕೆಮ್ಮಿದ. ನಮ್ಮ ಕಡೆ ಕೆಮ್ಮು ಕಾಲಿಂಗ್ ಬೆಲ್ ಇದ್ದ ಹಾಗೆ. ಹೇಗೆ ಅಂದರೆ ಮನೆ ಬಳಿ ಯಾರೂ ಕಣ್ಣಿಗೆ ಬೀಳದಿದ್ದರೆ ಕೆಮ್ಮು ಕ್ಯಾಕರಿಸಿ ಗಲಾಟೆ ಮಾಡ್ತಾರೆ. ಬಹುಶಃ ಭಾಷೆಯನ್ನು ಉಪಯೋಗಿಸಿ ಕರೆಯಬೇಕೆಂದರೆ ಕೆಲವು ತೊಂದರೆಗಳಿವೆ ಎಂದು ತೋರುತ್ತದೆ. ಮನೆಯವರ ಹೆಸರೇನು, ಹೆಸರಿಡಿದು ಕರೆಯಬೇಕು, ಸ್ವಾಮಿ ಎನ್ನಬೇಕು, ಬಹುವಚನವನ್ನು ಉಪಯೋಗಿಸಬೇಕು, ಏಕವಚನವನ್ನು ಉಪಯೋಗಿಸಬೇಕು. ಭಾಷೆಯನ್ನು ಉಪಯೋಗಿಸಿ ಕರೆಯಬೇಕೆಂದರೆ ಏನೆಲ್ಲ ಬಿಕ್ಕಟ್ಟುಗಳನ್ನು ಎದುರಿಸಬೇಕಾಗುತ್ತದೆ. ಅದರ ಬದಲು ಒಂದೆರಡು ಬಾರಿ ಕೆಮ್ಮಿದರೆ ಸಾಕು, ಈ ಎಲ್ಲ ತೊಂದರೆಗಳೇ ಇರುವುದಿಲ್ಲ. ಅದರಿಂದ ಬಂದವ ಮತ್ತು ಒಂದೆರಡು ಬಾರಿ ಕೆಮ್ಮಿದ. ನಾನು ಜೀಪಿನ ಅಡಿ ಇದ್ದಿದ್ದರಿಂದ ಯಾರಪ್ಪ ನೀನು ಎಂದು ಕೇಳಿದೆ.
ಆತ ಹೇಳ್ದ, ನಾನು ಸ್ವಾಮಿ. ನಾನು ಅಂದರೆ ಯಾರಪ್ಪ? ಇಲ್ಲಿ ನನಗೆ ನಿನ್ನ ಕಾಳುಗಳು ಮಾತ್ರ ಕಾಣಿಸ್ತಾ ಇರೋದು. ನಾನು ಲೈನ್ಮೇನ್ ಸ್ವಾಮಿ. ಯಾರು? ಲೈನ್ಮೇನ್ ತಿಪ್ಪಣ್ಣನೇನಯ್ಯ? ತೂತು, ಟೆಲಿಫೋನ್ ಡಿಪಾರ್ಟ್ಮೆಂಟ್ ಅಲ್ಲ ಸ್ವಾಮಿ, ನಾವು ಕರೆಂಟಿನೋರು. ನಾನು ಲೈನ್ಮೇನ್ ದುರ್ಗಪ್ಪ ಸ್ವಾಮಿ. ಹೌದಾ? ಅದ್ಯಾಕೆ ಟೆಲಿಫೋನ್ ಡಿಪಾರ್ಟ್ಮೆಂಟ್ ತೂ ಅಂತೀಯ? ಅವರನ್ನು ಕಂಡರೆ ನಿಮಗೆ ಆಗೋಲ್ಲವಾ? ಇಬ್ರದು ಕೆಲಸ ಕಂಬ ಹತ್ತೋದು ತಾನೇ? ಇಲ್ಲ ಇಲ್ಲ, ಅದೊಂದು ತರ್ಲೆ ಡಿಪಾರ್ಟ್ಮೆಂಟ್ ಅಲ್ಲವ ಸರ್. ನಮ್ಮ ತಂತಿ ಹತ್ರ ತಂತಿ ತರಬ್ಯಾಡ್ರಿ, ಟೆಲಿಫೋನ್ ಗುರ್ರ ಗುರ್ರ ಅನ್ನುತ್ತೆ, ಹಾಗೆ ಹೀಗೆ ಅಂತೆಲ್ಲ ದಿನಾ ನಮ್ಮ ಜೊತೆ ಪುಕಾರು ಜಗಳ ತೆಗಿತಾನೇ ಇರ್ತಾರೆ ಸರ್ ಅವರು. ನಾನು ಜೀಪಿನಾಡಿಯಿಂದ ಹೊರಬಂದೆ. ದುರ್ಗಪ್ಪ ಕೈಯಲ್ಲಿ ಕಟಿಂಗ್ ಪ್ಲಿಯರ್, ತಂತಿ, ಸಿಂಬಿ ಹಿಡಿದುಕೊಂಡು ನಿಂತಿದ್ದ. ಏನಯ್ಯ, ಏನ್ ಸಮಾಚಾರ ಎಂದು ಕೇಳಿದೆ. ಸಮಾಚಾರ ಏನೂ ಇಲ್ಲ ಸ್ವಾಮಿ. ಮತ್ತ್ಯಾಕೆ ಬಂದೆ? ಸುಮ್ಮನೆ ಹಿಂಗೆ ಬಂದೆ ಸ್ವಾಮಿ ಅಂತ ಅಂದ. ಅವನ ಮಾತು ಕೇಳಿದರೆ ಏನು ಕೆಲಸವಿಲ್ಲದೆ ಪುರುಸೊತ್ತಾಗಿದ್ದರಿಂದ ಇಲ್ಲಿಯವರೆಗೆ ಬಂದಿದ್ದಾನೆಂದು ಅರ್ಥ ಬರುತ್ತಿತ್ತು. ಹಾಗಿದ್ದರೆ ಏನೋ ಇನಮು ಕೇಳಲೋ ಅಥವಾ ಚಂದಾವಸೂಲಿಗೋ ಇಲ್ಲವೇ ಮನೆಯ ಉಪಯೋಗಕ್ಕೆ ಕಾಫಿ ಬೀಜವನ್ನು ಏಲಕ್ಕಿಯನ್ನು ಕೇಳಲು ಈ ರೀತಿ ಪೀಠಿಕೆ ಹಾಕುತ್ತಿದ್ದಾನೆಂದು ಯೋಚಿಸಿದೆ. ನಮ್ಮಲ್ಲಿ ಇದೊಂದು ದೊಡ್ಡ ಗೋಲ್ರಿ. ಯಾಕಂದ್ರೆ ಬಂದವರು ಏನು ಅಂತ ತಟ್ಪಟ್ ಅಂತ ಕೆಲಸ ಹೇಳಲ್ಲ. ಬಂದವರು ಬಂದ ಕೆಲಸ ಏನೆಂದು ಚಟ್ಪಟ್ ಹೇಳುವುದೇ ಇಲ್ಲ. ನಮ್ಮ ಮೂಡು ಹೇಗಿದೆ ಮತ್ತು ಅದರ ಲೆಕ್ಕ ಕೂಡ ಹಾಕ್ತಾರೆ. ನಾನು ಹೇಳ್ಬೇಕೋ ಕೇಳಬೇಕೋ ಬ್ಯಾಡ್ವೋ ಅಂತ ಅವರು ಯೋಚನೆ ಕೂಡ ಮಾಡ್ತಾರೆ. ಅದು ಇದು ಮಾತನಾಡುತ್ತಾ ನಿಂತಿರ್ತಾರೆ. ನಾವೇ ಅವರನ್ನು ನಾನಾ ಪರಿಯಲ್ಲಿ ಅವರನ್ನು ಕೇಳಿಕೊಂಡು ಅವರ ಬಾಯಿಯನ್ನು ಬಿಡಿಸಬೇಕು. ಅಲ್ಲಿಯವರೆಗೂ ಅವರು ಬಂದಿದ್ದಕ್ಕೂ ಮತ್ತು ಮಾತನಾಡುವುದಕ್ಕೂ ಒಂದಕ್ಕೊಂದು ಅರ್ಥನೇ ಇರುವುದಿಲ್ಲ ಮತ್ತು ಸಂಬಂಧವಿಲ್ಲದ ವಿಷಯವನ್ನೇ ಮಾತನಾಡುತ್ತಾ ಅನ್ಯಮನಸ್ಕರರಾಗಿ ನಿಂತಿರ್ತಾರೆ. ನನಗೆ ಅವತ್ತು ಇದಕ್ಕೆಲ್ಲ ನನಗೆ ತಾಳ್ಮೆನೇ ಇರಲಿಲ್ಲ ರೀ. ಯಾಕಂತಂದ್ರೆ ಆಲ್ರೆಡಿ ನಾನು ಜೀಪಿನಾಡಿ ಬಿದ್ದುಕೊಂಡು ರಿಪೇರಿಯಲ್ಲಿ ತೊಡಗಿದ್ದೆ. ನಾನಂದೆ, ಸುಮ್ಮನೆ ಹಿಂಗ್ಯಾಕೆ ಇಲ್ಲಿಯವರೆಗೆ ಬರ್ತೀಯಾ? ಬಂದ ವಿಷಯ ಏನಂತ ಜರೂರಾಗಿ ಹೇಳ್ಬಿಡು, ಡೈರೆಕ್ಟ್ ಆಗಿ ಹೇಳ್ಬಿಡು ಮಾರಯ್ಯ. ನಿನ್ನತ್ರ ಮಾತನಾಡ್ತಾ ನಿಂತ್ಕೊಳ್ಳೋದಕ್ಕೆ ನನಗೆ ಪುರುಸೊತ್ತಂತೂ ಇವತ್ತು ಇಲ್ಲ ಎಂದು ಅಸಹನೆಯ ದನಿಯಲ್ಲಿ ಹೇಳ್ದೆ. ಅವನು ಹೇಳ್ದ, ಏನಿಲ್ಲ ಸ್ವಾಮಿ, ಕೊಡಲಿ ಇದ್ರೆ ಬೇಕಿತ್ತು ಸ್ವಾಮಿ ಅಂತ ಅಂದ. ಅಷ್ಟೇನಾ? ಮತ್ತ್ಯಾಕೆ ಏನೂ ಇಲ್ಲ ಅಂತ ಹೇಳ್ದೆ? ಇದೇನು ದೊಡ್ಡ ವಿಷಯ ಅಂತ ಹೇಳಲಿ. ಓಕೆ, ಕರೆಂಟು ಕೆಲಸಕ್ಕೆ ಕೊಡಲಿ ಯಾಕೆ ಅಂತ ಕೇಳಿದೆ. ಒಂದು ಮರ ಮುರ್ಕೊಂಡು ತಂತಿ ಮ್ಯಾಲೆ ಬಿದ್ದೋಗಿದೆ ಸ್ವಾಮಿ, ಅದನ್ನ ಕಡಿದು ಲೈನ್ ಕ್ಲಿಯರ್ ಮಾಡಬೇಕು. ಆ ದರಿದ್ರ ಕೃಷ್ಣಗೌಡರ ಆಣೆ ಮಾಡಿರುವ ಕೆಲಸ ಇರಬೇಕು. ಮರದ ಹತ್ರ ಅದರ ಲದ್ದಿ ಬಿದ್ದಿದೆ. ಮರದ ಎಲೆ ಕಿತ್ಕೊಳ್ಳೋಕೆ ಹೋಗಿ ಕೊಂಬೆನೇ ಮುರಿದಾಕಿದೆ ಅದು. ನಾನು ಅಂದೆ, ಅದು ಹೇಗೆ ಆನೆ ಕೆಲಸ ಅಂತೀಯಾ? ತಂತಿ ಮೇಲೆ ಕೊಂಬೆ ಎಳೆದರೆ ಅದಕ್ಕೆ ಕರೆಂಟು ಒಡೆದು ಸತ್ತೋಗುತ್ತೆ ಅಲ್ವಾ ಅಂತ ಕೇಳಿದೆ.
ಅವನು ಹೇಳ್ದ, ಮತ್ತಿನ್ನೇನು ಅದ್ರದೇ ಕೆಲಸ, ಆ ಮರದ ಕೆಳಗೆ ಬುಟ್ಟಿಗಟ್ಲೆ ಬಿದ್ದಿಲ್ಲವ ಅದರ ಲದ್ದಿ. ಭಾನುವಾರ ರಿಪೇರಿ ಕೆಲಸ ಅಂತ ಲೈನ್ ಓಪನ್ ಮಾಡಿರ್ತೀವಿ. ಲೈನ್ ಚಾರ್ಜಲ್ಲಿ ಇದ್ದಿದ್ದರೆ ಇಷ್ಟೊತ್ತಿಗೆ ಆ ಆನೆ ಭಸ್ಮ ಆಗಿರೋದು. ಕಿಡಿಗೇಡಿ ಮುಂಡೇದು. ನಾನು ಬೆಳಗ್ಗಿನಿಂದ 4-5 ಸಾರಿ ಲೈನ್ ಚಾರ್ಜ್ ಮಾಡಿದೆ, ಏನೋ ಮಾಡಿದ್ರೂ ಕೂಡ ಫೇಜ್ ನಿಲ್ತಾನೇ ಇಲ್ಲ. ಲೈನು ಟ್ರಬಲ್ ಇದೆ ಅಂತ ಲೈನ್ ಮೇಲೆ ನೋಡಿಕೊಂಡು ಬಂದೆ. ಶಿವೇಗೌಡರ ಸಾಮಿಲ್ ಹತ್ರ ಕೊಂಬೆ ಲೈನ್ ಮೇಲೆ ಬಿದ್ದಿದೆ. ಇವೆಲ್ಲ ಕೇಳಿದ ನಂತರ ನನಗೆ ಸಾಕಾಯಿತು. ತದನಂತರ ಕೊಡಲಿ ಅಟ್ಟದ ಮೇಲೆ ಹಾಕಿದ್ದೀವಿ ದುರ್ಗಪ್ಪ, ನೀನೇ ಹತ್ತಿ ತಗೊಂಡು ಹೋಗ್ಬಿಡು ಅಂತ ಹೇಳ್ದೆ. ಮತ್ತೆ ಜೀಪಿನ ಅಡಿ ನುಗ್ಗಿದೆ. ದುರ್ಗಪ್ಪ ಅಟ್ಟ ಹತ್ತಿ ದಡಬಡ ಸದ್ದು ಮಾಡುತ್ತಾ ಕೊಡಲಿಯನ್ನು ಹುಡುಕಿದ. ಕೆಳ ಹೊತ್ತಿನ ಮೇಲೆ ಕೊಡಲಿ ಸಿಕ್ಕಿತೆಂದು ಹೇಳಿ ಹೊರಟ. ಹೊರಟು ಹೋದ ದುರ್ಗಪ್ಪ ಮತ್ತೆ ಬರಲೇ ಇಲ್ಲ. 3-4 ದಿನಗಳು ಆದ್ರೂ ಕೂಡ ದುರ್ಗಪ್ಪನೂ ಇಲ್ಲ, ನನ್ನ ಕೊಡಲಿನೂ ಕೂಡ ಪತ್ತೆ ಇಲ್ಲ. ಆ ಕೊಡಲಿಯಾದರೂ ಸುಳ್ಳು ಹೇಳಿ ಕದ್ದುಕೊಂಡು ಹೋಗಬೇಕಾದಷ್ಟು ಅಮೂಲ್ಯವಾದುದೇನೂ ಅಲ್ಲ. ಕೆರೆ ಕೆಲಸಕ್ಕೆಂದು ಬಂದಿದ್ದ ಮಣ್ಣು ಹೊಡ್ಡರು ಅಗಿಯುವಾಗ ಅಡ್ಡ ಹಾಕುವ ಬೇರುಗಳನ್ನು ಕಡೆಯಲೆಂದು ನನ್ನ ಕೊಡಲಿ ತಗೊಂಡು ಕಲ್ಲು ಮಣ್ಣು ಒಡೆದು ಎರ್ರ ಬಿರ್ರಿ ಜಪ್ಪಿ ಅದರ ಹಿಂಭಾಗ ಯಾವುದೋ ಮುಂಭಾಗ ಯಾವುದೋ ಅಷ್ಟು ಗೊತ್ತಾಗದಷ್ಟು ಹಾಳಾಗಿತ್ತು. ಈಗ ಅದನ್ನು ನಾವು ಸುತ್ತಿಗೆ ಎಂದು ಕೂಡ ಕರೆಯಬಹುದಿತ್ತು, ಅಷ್ಟು ಆ ರೀತಿಯಲ್ಲಿ ಆಗಿತ್ತದು. ಅದರಲ್ಲಿ ದುರ್ಗಪ್ಪ ಹೇಗೆ ಮರ ಕಡಿಯುತ್ತಾನೋ ಇಲ್ಲೋ ಗೊತ್ತಾಗ್ಲಿಲ್ಲ ನನಗೆ. ಏನೇ ಆಗ್ಲಿ ಅದನ್ನು ಅವನೇ ಹುಡುಕಿ ತಗೊಂಡು ಹೋಗಿದ್ದರಿಂದ ಮೊಂಡು ಕೊಡಲಿ ಕೊಟ್ಟಿದ್ದಕ್ಕೆ ನನ್ನನ್ನು ಅವನು ದೂಷಿಸುವಂತಿರಲಿಲ್ಲ ಮತ್ತು ಬೈಯುವಂತಿರಲಿಲ್ಲ. ಅದನ್ನು ಅವನು ಅಕಸ್ಮಾತ್ ಕದ್ದರೂ ಕೂಡ ಕೊಡಲಿ ಹೋಯಿತೆಂದು ನಾನು ದುಃಖವನ್ನು ಪಡ್ತಾ ಇರಲಿಲ್ಲ. ಹಾಗಾಗಿ ನಾನು ದುರ್ಗಪ್ಪನನ್ನು ಹುಡುಕಿ ಕೊಡಲಿ ವಸೂಲಿ ಮಾಡುವ ಗೋಜಿಗೆ ಹೋಗಲಿಲ್ಲ. ಹಾಗಾದ್ರೆ ದುರ್ಗಪ್ಪ ಕೊಡಲಿ ತಗೊಂಡು ಎಲ್ಲಿಗೆ ಹೋದ? ಮುಂದಿನ ಸಂಚಿಕೆಯಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಅಧ್ಯಾಯ 2ರಲ್ಲಿ ನಾವು ಅದರ ಬಗ್ಗೆ ತಿಳ್ಕೊಳ್ಳೋಣ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಅನ್ನು ಇರುತ್ತೆ, ತಪ್ಪದೆ ಕ್ಲಿಕ್ ಮಾಡಿ. ಈ ರೀತಿಯಲ್ಲಿ ಮಾಡೋದ್ರಿಂದ ನೆಕ್ಸ್ಟ್ ವಿಡಿಯೋ ಇನ್ನೂ ಬೆಟರ್ ಆಗಿ ಬೆಟರ್ ಕ್ವಾಲಿಟಿ ಆಗಿ ಬರುವಂತ ಸಾಧ್ಯತೆ ಕೂಡ ಇರುತ್ತೆ. ಸೊ ಏನಾದರೂ ಫೀಡ್ಬ್ಯಾಕ್ ಕೊಡಬೇಕು ಅಂತಂದ್ರೆ ಕೆಳಗಡೆ ಕಾಮೆಂಟ್ ಮೂಲಕ ನಮಗೆ ಫೀಡ್ಬ್ಯಾಕ್ ಅನ್ನೋದು ಕೊಡಬಹುದು. ಸೊ ಏನೇ ಡೌಟ್ಸ್ ಇದ್ರೂ ಕೂಡ ಕೆಳಗಡೆ ಕಾಮೆಂಟ್ ಮಾಡಿ, ಸೊ ಅದಕ್ಕೆ ನಾವು ಉತ್ತರವನ್ನು ನೀಡ್ತೇವೆ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ, ಅಲ್ಲಿಯವರೆಗೂ ನೋಡ್ತಾ ಇರಿ ಶಿವಶಂಕರ್ ಯೂಟ್ಯೂಬ್ ಚಾನಲ್.